ಸೊನ್ನ ಜನರ ಮಕ್ಕಳ ಋಣ ತೀರಿಸುವುದಕ್ಕೆ ಸಾಧ್ಯವಿಲ್ಲ: ಬಿ. ಬಿ. ಹಡಪದ್. ಶಿಷ್ಯರು ಉನ್ನತ ಹುದ್ದೆಯಲ್ಲಿ ಇದ್ದರೆ ತಂದೆ ತಾಯಿಗಿಂತ ಹೆಚ್ಚು ಖುಷಿ ಪಡುವವರು ಶಿಕ್ಷಕರು. ನಾನೇ ಬಿತ್ತಿದ ವಿದ್ಯೆ ಎಂಬ ಬೀಜ ಇಂದು ಹೆಮ್ಮರವಾಗಿ ಬೆಳೆದು ನನಗೆ ಫಲ ಕೊಡುತ್ತಿರುವುದನ್ನು ನೋಡಿ ನನಗೆ ಖುಷಿಯಾಗಿದೆ ಎಂದು ನಿವೃತ್ತಿ ಹೊಂದಿದ ಬಿ. ಬಿ. ಹಡಪದ್ ಗುರುಮಾತೆ ಹೇಳಿದರು. ಬಿ. ಬಿ. ಹಡಪದ್ ಗುರುಮಾತೆ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್. ಎಸ್. ಆದಾಪುರ್ ಮಾತನಾಡಿದರು. ಒಂದು ಊರಿನವರಿಗೆ ಸಂಸ್ಕಾರ ಅನ್ನೋದು ಮತ್ತು ವಿದ್ಯೆ ಅನ್ನೋದು ಬಹಳ ಪ್ರಮುಖವಾದದ್ದು. ವಿದ್ಯೆಯಿಂದಲೇ ಊರಿನವರಿಗೆ ಗೌರವ ಸಲ್ಲಿಸಲು ಪಾತ್ರವಹಿಸುತ್ತದೆ. ಸಂಸ್ಕಾರ ಅನ್ನೋದು ಇದೊಂದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಮಾದರಿಯಾಗುವಂತಿರಬೇಕು. ಮನುಷ್ಯನಿಗೆ ಐಶ್ವರ್ಯ, ಸಂಪತ್ತು ಎಲ್ಲವೂ ಸಿಗುತ್ತೆ. ಆದರೆ ಸಂಸ್ಕಾರ ಇಲ್ಲದಿದ್ದರೆ ಇವೆಲ್ಲವೂ ಇದ್ದರೂ ಇಲ್ಲದಂತೆ. ಆದ್ದರಿಂದ ಇವೆಲ್ಲವೂ ಗುರುವಿನ ಮಾರ್ಗದಂತೆ ಸಂಸ್ಕಾರವನ್ನು ಕಲಿಯಬೇಕಾಗಿದೆ ಎಂದು ಮಾತನಾಡಿದರು. ಸೊನ್ನ ಗ್ರಾಮದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 27 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಬಿ. ಬಿ. ಹಡಪದ್ ಗುರುಮಾತೆಯವರಿಗೆ ಬೀಳ್ಕೊಡುಗೆ ಹಾಗೂ ಅಭಿನಂದನಾ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಹಿರಿಯರು ಹಾಗೂ ಹಳೆಯ ವಿದ್ಯಾರ್ಥಿಗಳೆಲ್ಲ ಕನಕ ವೃತ್ತದಿಂದ ರಥಯಾತ್ರೆ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಾರುತೇಶ್ವರ ದೇವಸ್ಥಾನದಿಂದ ವೇದಿಕೆಗೆ ಬರಮಾಡಿಕೊಂಡರು. ಬಳಿಕ ಮಾತನಾಡಿದ ಬಿ. ಬಿ. ಹಡಪದ್ ಗುರುಮಾತೆ, ಸಾಗರದ ನೀರನ್ನು ಬೊಗಸೆಯಲ್ಲಿ ಹಿಡಿಯುವುದಕ್ಕೆ ಹೇಗೆ ಸಾಧ್ಯವಿಲ್ಲವೋ ಹಾಗೆ ನೀವು ತೋರಿದ ಪ್ರೀತಿ, ಗೌರವ, ಸನ್ಮಾನವನ್ನು ವರ್ಣನೆ ಮಾಡೋಕೆ ಪದಗಳೇ ಬರುತ್ತಿಲ್ಲ ಎಂದು ಕೆಲ ಹೊತ್ತು ಭಾವುಕರಾದರು. ನಾನು ಸೇವಾ ನಿವೃತ್ತಿ ಹೊಂದುತ್ತೇನೆ ಎಂದು ನನಗೆ ನಂಬಿಕೆ ಆಗುತ್ತಿಲ್ಲ. ಮಾರುತೇಶ್ವರ ನನಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೆ ಅಷ್ಟು ನನಗೆ ಮಕ್ಕಳಿಗೆ ಧಾರೆ ಎರೆದಿದ್ದೇನೆ. ನೀವೆಲ್ಲರೂ ಹೇಳಲಾರದಷ್ಟು ಪ್ರೀತಿ, ಅಗಾಧವಾದ ಸಹಕಾರವನ್ನು ಕೊಟ್ಟಿದ್ದೀರಿ. ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ. ಈ ಸಂಸ್ಕಾರ ಒಂದೇ ದಿನದಲ್ಲಿ ಬರುವಂಥದ್ದಲ್ಲ. ಈ ನೆಲ ನಿಮ್ಮೆಲ್ಲರ ಮನೆತನದ ಋಣ ಇಂದು ನಿಮ್ಮನ್ನು ಈ ಹಂತಕ್ಕೆ ತಂದಿದೆ. ಸೊನ್ನ ಗ್ರಾಮದ ಜನರು ನನ್ನನ್ನು ತಮ್ಮ ಮನೆಯ ಸದಸ್ಯರೆಂದು ತಿಳಿದುಕೊಂಡಿದ್ದಾರೆ. ನನ್ನ ಶಿಷ್ಯರು ಊಹಿಸಿಕೊಳ್ಳಲು ಆದಂತಹ ಪ್ರೀತಿ ಕೊಟ್ಟಿದ್ದಾರೆ. ನನಗೆ ಸನ್ಮಾನ ಮಾಡಿದಂಥ ಎಲ್ಲ ಶಿಷ್ಯರೇ, ನಿಮ್ಮ ತಂದೆ ತಾಯಿಯರನ್ನು ಸರಿಯಾಗಿ ನೋಡಿಕೊಳ್ಳಿ. ಶಾಲೆ ಮೇಲೆ ಕಾಳಜಿ ಇರಲಿ. ಗುರು ಹಿರಿಯರನ್ನು ಗೌರವಿಸುವಂತಹ ಮಕ್ಕಳು ನೀವಾಗಿ. ನಿಮ್ಮ ಮಕ್ಕಳಿಗೆ ಕಷ್ಟದ ಜೀವನ ಪರಿಚಯಿಸಿ ದುಶ್ಚಟಕ್ಕೆ ಬಲಿಯಾಗದಿರಿ ಎಂದು ಮಕ್ಕಳಿಗೆ ತಿಳಿ ಹೇಳಿದರು. ಇದೇ ಸಂದರ್ಭದಲ್ಲಿ ಊರಿನ ಹಿರಿಯರು, ಮುಖಂಡರು, ಗಣ್ಯಮಾನ್ಯರು, ಯುವಕರು, ಮಹಿಳೆಯರು, ಹಳೆಯ ವಿದ್ಯಾರ್ಥಿಗಳು ಮತ್ತು ಮುದ್ದು ಮಕ್ಕಳು ಭಾಗಿಯಾಗಿದ್ದರು. ವರದಿ ಕ್ಯಾಮರಾಮನ್ ಅಜಿತ್ ಚಿಗರನ್ನವರ ಜೊತೆ ರಿಯಾಜ್ ಅತ್ತಾರ್, Newsat7 Bilagi.
ಈ ಅಕ್ಷರದ ಶಿಕ್ಷಣವನ್ನ ಉಣಬಡಿಸಿ ನಮ್ಮ ಊರಿನ ವಿದ್ಯಾವಂತ ಜನರ ತಯಾರಾಗ ಕಾರಣ ಶಿವಯ್ಯ.
ಯಾವುದೇ ಒಂದು ವಿಷಯಕ್ಕೆ ಶುಕ್ರ ದಶೆ ಅಂತ ಹೇಳ್ತಾರಲ್ಲ, ಆಗ ಈ ಸಂದರ್ಭ ಬಂದಂತ ಈ ಎಲ್ಲ ಶಿಕ್ಷಕರು, ಶಿಕ್ಷಕಿಯರು ನಮ್ಮ ಊರಿನ ಒಂದು ಶಿಕ್ಷಣದ ಹಾದಿ, ಆ ದಿಶೆಯನ್ನು ಬದಲಾಯಿಸಿ ನಮ್ಮ ಊರಿನ ಮಕ್ಕಳಿಗೆ ಸಾಮಾಜಿಕವಾಗಿ ಬದುಕಲಿಕ್ಕೆ, ಸಮಾಜದಲ್ಲಿ ಬೆಳವಣಿಗೆ ಆಗಲಿಕ್ಕೆ, ಈ ಒಂದು ಸಮಾಜದಲ್ಲಿ ಒಂದು ಉತ್ತಮ ನಾಯಕರಾಗಲಿಕ್ಕೆ ಅವರು ಒಂದು ಉತ್ತಮವಾದಂತಹ ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ. ತಾವು ಕೇವಲ ಪುಸ್ತಕದಲ್ಲಿ ಇರ್ತಕ್ಕಂಥ ಅಕ್ಷರಗಳನ್ನು ಕಲಿಸುವುದರ ಜೊತೆಗೆ ಸಾಮಾಜಿಕವಾಗಿ ಬದುಕಲಿಕ್ಕೆ ಒಂದು ಮೌಲ್ಯಗಳನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ.
ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಈ
ಏನಂದ್ರೆ, ಆ ಮಹಾಂತೇಶ ನನ್ನನ್ನು ಎಷ್ಟು ಶಕ್ತಿ ಕೊಟ್ಟಾನೋ ಅಷ್ಟನ್ನ ನನ್ನ ಮಕ್ಕಳಿಗೆ ದಾರಿ ಎರಿತೀನಿ. ಏನಾದ್ರೂ ಎಡರು ಕೆಡರು ಬಂದ್ರೆ ನಾನು ಆ ದೇವರಿಗೆ ಒಂದೇ ಬೇಡ್ಕೊತಿದ್ದೆ, ನನಗೆ ಒಳ್ಳೇದು ಬಂದ್ರು ನಿನಗೆ, ಕೆಟ್ಟದ್ದು ಬಂದ್ರು ನಿನಗೆ. ನನಗೆ ಬಂದಂತ ಈ ಸನ್ಮಾನ ಬಿರುದು ಸೇವೆ ನಿಮ್ಮನ್ನ ಈ ಹಂತಕ್ಕೆ ತಂದೈತಿ. ಈಗ ನನ್ನೆಲ್ಲ ಮಕ್ಕಳು ಇವತ್ತು ನಾನು ಬಿತ್ತಿದಂತ ಬೀಜ, ವಿದ್ಯೆ ಎಂಬ ಬೀಜ ಹೆಮ್ಮರವಾಗಿ ಬೆಳೆದು ಇದು ಫಲ ಕೊಡಾಕತ್ತೈತಿ. ಆ ಫಲವನ್ನ ನಾನು ಕಣ್ಣಾರೆ ನೋಡಕತ್ತೀನಿ, ನನಗೆ ಬಹಳ ಖುಷಿ ಆಗೈತಿ. ಇದು ಒಂದು ದಿವಸಕ್ಕೆ ಬರುವಂತದಲ್ಲ. ನಾವು ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಾಗ ನಮಗೆ ಬ್ಯಾರೆ ಕಡೆಯಿಂದಂತದ ಆಳನ್ನ ಬದಲಿಸಿ ಕೊಟ್ಬಿಟ್ಟು ಹೋದ್ವಿ. ಅವರು ನಮ್ಮ ಈಗ ಬರಲಿಲ್ಲ.
ಆ ರೀತಿಯಾಗಿ ಪ್ರತಿ ವರ್ಷ ಆ ರೇವಣ ಸಿದ್ದಪ್ಪ ಅಂತಕ್ಕಂಥ ಮಾಸ್ತರನ್ನ ತೇರನ್ನ ಎಳೆದು ಸಂಭ್ರಮವನ್ನ ಪಡ್ತಾರಂತ. ಇದು ಕೇವಲ ಕೇಳಿದ್ದು, ನಾನು ನೋಡಿದಿಲ್ಲ. ಒಂದು ಮೇಡಮ್ ಅವರ ಮೆರವಣಿಗೆಯನ್ನ ನಾನು ನೋಡಿದಾಗ ನಿಜವಾಗ್ಲೂ ಅಥರ್ಗಾ ಗ್ರಾಮಕ್ಕಿಂತ ನಮ್ಮ ಸೊನ್ನ ಗ್ರಾಮ ಯಾವುದೇ ರೀತಿಯಿಂದ ಕಡಿಮೆ ಇಲ್ಲ ಅಂತಕ್ಕಂಥದ್ದನ್ನ ನಾವು ಇವತ್ತ ಕಣ್ಣಾರೆ ಅನುಭವಿಸಿದ್ದೇವೆ, ನೋಡಿದ್ದೇವೆ. ಸುಮಾರು 28 ವರ್ಷಗಳ ಹಿಂದಿನ ಗುರುಮಾತೆಯರ ಹಾಗೂ ನಮ್ಮ ಬಾಂಧವ್ಯದ ಗುರುತು 1997ನೇ ಇಸ್ವಿ ಮೇ 22ರಂದು ನಾನು ಈ ಸೊನ್ನ ಗ್ರಾಮಕ್ಕೆ ಶಿಕ್ಷಕನಾಗಿ ನೇಮಕ ಹೊಂದಿದ್ದೆ. ಅವಾಗ DO office ಇರಲಿಲ್ಲ, AU office ಅಂತ ಇತ್ತು. ಇದ್ದಾಗ ನಾನು 21 ವರ್ಷದ ಹುಡುಗವಾಗ ಅಲ್ಲೆಲ್ಲ ಏನ್ ಹೇಳ್ತಿದ್ರು ಅಂತಂದ್ರೆ, ಯಾವ ಹೋಗಿ ತಮ್ಮ ಅಂತ ಹೇಳಿದ್ರು, ಸೊನ್ನಕ್ಕೆ ಹಾಕ್ಯಾರ ಅನ್ಕೊಳ್ಳಿ, ಸೊನ್ನ ಕೊಲ್ಲಾಡುವುದು ಅಂತವ್ರಿಗೆ ನೀವು ನೌಕರಿ ಮಾಡಕ್ ಹೋಗ್ತಿ ಅಂದ್ರೆ ಚೆನ್ನಾಗಿ ನೌಕರಿ ಮಾಡಿ, ನಿನ್ ನೌಕರಿ ಸರಿಯಾಗಿ ಆಗುದಿಲ್ಲ ಅಂತ ಹೇಳಿದ್ರು. ಸರಿಯಾಗಿ ನೀನ್ ನೌಕರಿ ಆಗುದಿಲ್ಲ, ನೀನ್ ಅರ್ಧಕ್ಕೆ ಬಿಟ್ಟು ಹೋಗ್ತೀಯ ಅಂತ ಹೇಳಿದ್ರು ನನಗೆ DO ಆಫೀಸ್ನಾಗ. ನಾನು ಇಲ್ಲಿ ಬಂದು ಜಾಯಿನ್ ಆದೆ. ಜಾಯಿನ್ ಆದಾಗ ಭಜಂತ್ರಿ ಅಂತ ಒಬ್ರು ಸರ್ ಇದ್ರು, ಹೆಣ್ಮಕ್ಳು ಇದ್ರು. ಅವರು ಪ್ರಮೋಷನ್ ಆಗಿ ಹೆರ್ಕಲ್ಗೆ ಹೋದ್ರು. ಹೋದ ನಂತರ 420 ಮಕ್ಕಳು ನನಗೆ ಚಾರ್ಜ್ ಕೊಟ್ಟು ಹೋದ್ರು. ನನಗೆ ಚಾರ್ಜ್ ಕೊಟ್ಟರು. 420 ಮಕ್ಕಳು, ನಾವು ಒಬ್ಬನೇ ಶಿಕ್ಷಕ. ಅವಾಗ ನನಗೆ ಬೇಕಾದಲ್ಲ, ನನಗೂ ಏನು ಗೊತ್ತಿಲ್ಲ, ಅವಾಗ ಹೊಸದಾಗಿ ಬಂದೀನಿ. ಅವಾಗ ನಾವು ನೆನೆಸ್ಬೇಕು ಗೆಳೆಯರನ್ನ, ಹಲವಿ ಸರ್ ಆಗಿರ್ಬೋದು, ಆಮೇಲೆ ಉತ್ತೂರು ಹನುಮಪ್ಪ ಅಂತಿದ್ದ. ಅವ್ರು ಹೋಗಿ, ಮಾಸ್ತರ ನೀ ಹಂಗ ಬೇಡ, ನಿನ್ ಹಿಂದೆ ನಾವು ಅದೇವಿ, ಒಂದು ವಾರ ಟೈಮ್ ಕೊಡು.